ಅಸ್, ಅದೇ ಕಮ್ಮಿ, ಅದೇ ಕುಂತ್ಕಂಡೆ ಅವ ಆಯ್ತಲ್ಲ ನನಗೆ ನಡೀಕೆ. ಅಯ್ಯಪ್ಪ, ಯಾಕವ ಯಾಕೆ ಇಲ್ಲಿ ಕರ್ಕೊ ಬಂದೆ ಕಾಡ್ಗೆ? ಅದ್ನಾರು ಹೇಳ್ಬೇಕು ತಾನೆ ನೀನು. ಹಿಂಗೆ ಕಾಡು ಕರ್ಕೊ ಬಂದ್ಬಿಟ್ಟು ನನಗೆ ಸುಮ್ಮನೆ ನಡ್ದು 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 ಸಾಕಾಗೋಯ್ತು. ಎಲ್ಲಿಗೆ ಹೋಗೋದು ಏನು ಎಂತು ಅಂತ ಬಂದು ಹೇಳಕ್ಕಿಲ್ಲ ನೀನು. ನಾನಂತೂ ಮುಂದಕ್ಕೆ ಬರೋಕಿಲ್ಲ ಕಣವ, ನೀನು ಹೇಳಗಂಟ್ಲುವೆ. ನೀನು ಹೇಳ್ಬೇಕು, ನಾನು ಮುಂದಕ್ಕೆ ಬರ್ಬೇಕು ಅಷ್ಟೇ. ನಾನಂತೂ ಆಯ್ಕಿಲ್ಲ ನನ್ಗೆ ನಡೆಯೋಕೆ, ಕೈ ಕಾಲೆಲ್ಲ ಸೋತ್ಕೊಂಡಂಗ ಅದು ನನಗೆ. ಅಡಿನೇ ಎದ್ದಿ ಎದಳು ಅಂತ ಹೇಳ್ತಾ ಇಲ್ವಾ? ಅಲ್ಲ, ತೊಂಬತ್ತೈದು ವರ್ಷ ಆಗದೆ ನನಗೆ. ನಾನೇ ಈ ಕಲ್ ಕಲ್ ಗುಂಡಂಗೆ ಉಳ್ಕೊಂಡ್ ಹೋಯ್ತಾ ಕುಂತೀವ್ನಿ, ನಿನಗೇನು ಕೇಳಿ ಬಂದಿರೋದು ಹೇಳ ಯಾಕೆ ನೀನು ಇದಕ್ಕೆ ಹಿಂಗೆ ಅಡಿಯೇ? ಯಾಕೆ ಗಂಟ್ಲು ನಾನು ಹೇಳಕ್ಕಿಲ್ಲ. ಎದ್ದಳು ಉಣ್ಣಕ್ಕೂ ಬಿಡ್ಲಿಲ್ಲ, ಕರ್ಕ ಬಂದ್ಬಿಟ್ಟೆ ನೀನು. ಹೊಟ್ಟೆಸ್ತಿ ಸುಸ್ತಾಯ್ತಾ ಕುಂತದೆ, ನಾನು ಬರಕಿಲ್ಲ ನಾನು. ಹೇಳು ನೀನು ಯಾಕೆ ಅನ್ಬಿಟ್ಟು, ಇಲ್ಲಾಂದ್ರೆ ನಾನು ಮಾತ್ರ ಬರಕಿಲ್ಲ ನೀನು, ನಾನು ಕರಿಬಿಡ ನೀನು. ತೊಡ್ದಲ್ ಮುಂಡೆ ಹೋಗು ನೀನು, ಕುಟ್ಟೆ ಯಾರು ಬಡ್ಕೊಂಡವ್ರು ಆಯ್ಕಿಲ್ಲ ನನಗೆ ಬಡ್ಕೊಳಕ್ಕೆ ಕಣ. ಅಲ್ಲ ಕಣ್ಣೆ, ನಾನೇನು ಕೆಟ್ಟದ್ ಕರ್ಕ ಬಂದಿದ್ದಾನೆ, ನೀನು ಒಳ್ಳೇದ್ ಕಲ್ವಣೆ. ನಾನು ಏನು ಮಾಡಿದ್ರು ನೀನು ಒಳ್ಳೇದಕ್ಕೆ ಮಾಡೋದು. ಮುಚ್ಕೊಂಡು ಎದ್ ನಡೀನೆ. ಇಲ್ಲ ಇಲ್ಲ, ನೀನು ಎಷ್ಟು ಹೇಳಿದ್ರು ಅಷ್ಟೇ, ನೀನು ಹೇಳಗಂಟ ನಾನು ಒಂದು ಅಜ್ಜನ ತೆಗಿಕಿಲ್ಲ. ಓ, ಈ ಕಾಡೊಳಗೆ ಕರ್ಕ ಬಂದಿದ್ದು, ಕಾಡ್ಗಿಟ್ ಪ್ರಾಣಿ ಬಂದ್ಬಿಟ್ರೆ ಏನು ಮಾಡೋದು ಆಮೇಲೆ? ಏನು ಆಯ್ಕಿಲ್ಲ, ನಡಿಲೇ ನಡಿ. ಯಾಕೆ ಹೇಳು, ಯಾಕೆ ಕರ್ಕ ಬಂದೆ? ಮಗ, ನಾನು ಏನು ಮಾಡಿದ್ರು ಅದಕ್ಕೊಂದು ಅರ್ಥ ಇರ್ತದೆ, ಸರಿಯೇ? ಸ್ವಲ್ಪ ತಿಳ್ಕೊಂಡಾಡು ನೀನು ಮಾತ್ಕೊಳ. ಅಲ್ಲ ಕಣ್ಣೆ, ಆ ನಿನ್ ಸೌಂತಿ ಸುಬ್ಬಿಯ ಪರ್ಲೋಕಕ್ಕೆ ಕಳ್ಸೋದು ಬ್ಯಾಡವೋ? ಆ ಪರ್ಲೋಕಕ್ಕೆ ಕಳಿಸ್ಬೇಕು ಕಣವ ಮುಂಡೆಯ, ಕಳಿಸ್ಬೇಕು. ಅವಳಿಂದ ನಂಗೆ ನೆಮ್ಮದಿಲ್ಲ. ನನ್ನ ಗಂಡನ ಒಳ ಹಾಕೊಂಡು, ನನ್ನ ಗಂಡ ಯಾವತ್ತು ನನ್ಗೆ ಹಿಂತಿರ್ಕ ಮಾತಾಡೋದನು ಕೆಪಲ ಸೇರ್ಸಿ ಹೊಡೆಯಂಗೆ ಮಾಡವಳೆ. ಅವಳು ಬಿಡ್ಬೇಡ್ದು, ಅವಳು ಸಾಯಿಸ್ಬೇಕು. ನನಗೂ ಅದೇ ಅಲ್ಲ ಬೇಕಾಗಿರೋದು. ಸರಿ, ಹತ್ಗೂ ಇದಕ್ಕೂ ಏನು ಸಂಬಂಧ? ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದೆ ಕಣ್ಣೆ. ಹಾಂ, ಆ ಸೊಪ್ಪ ಅರ್ಧಿ ಊದ್ಬಿಟ್ರೆ ಅವಳು ಒಂದು ವಾರದಲ್ಲಿ ಅರಾರ ಅನ್ಬಿಡ್ತಾಳೆ. ಆ ಏನೇವ ಏನು ಹೇಳ್ತಾ ಇದ್ದೀನಿ ನೀನು? ಅವೋ ಆಮೇಲೆ ನೀನು ಅಳಿಮೈ ಸುಮ್ಮನೆ ಬಿಟ್ಟನ? ಅವಳನ್ನ ನಿನಗೆ ಗೊತ್ತು ತಾನೆ ಎಷ್ಟು ಇಷ್ಟಪಡ್ತಾನೆ ಅಂದ್ಬಿಟ್ಟು ಆಮೇಲೆ ಸುಮ್ಮನೆ ಬಿಟ್ಟನವ? ಗೊತ್ತಾಗಕ್ಕಿಲ್ಲ ಕಣೆ, ಅದು ಬೇದಿ ಆಯ್ತದೆ. ಬೇದಿ ಅಂದ್ರೆ ಸಾಮಾನ್ಯದ ಬೇದಿ ಅಲ್ಲ ಕಣೆ ಮಗ, ಎದ್ದಿ ಓಡಾಡಕ್ಕಾಕಿಲ್ಲ, ಆ ಮಟ್ಟಕ್ಕೆ ಬೇದಿ ಆಯ್ತದೆ ಗೊತ್ತಾ? ಅಷ್ಟ್ರ ಮಟ್ಟಕ್ಕೆ ಬೇದಿಯಾಗಿ ಮೂರು ದಿವಸ ಬೇದಿ, ಮುನ್ನೂರು ಸತಿ ಬೇದಿಯಾಗಿ ನೆಗೆದು ಬಿದ್ದೋಯ್ತಾಳೆ. ಆಗ ನಮ್ಮೆ ಹೆಂಗ್ ಬಂದದ್ನೇ ಬೇದಿಯಾಗಿ ಸತ್ಲು ಅಂತ ಅನ್ನೋದು ಇನ್ನೇನು. ಹ್ಞೂ ಕಣವ, ಸರಿ ಸರಿ, ಹಂಗಾರೆ ನಮ್ಗೇನು ಗೊತ್ತಾಗಕ್ಕಿಲ್ಲ ತಾನೆ, ನಾವು ಬಿಸಾಕಿವಿ ಅನ್ಬಿಟ್ಟು? ಯಾವುದೇ ಕಾರಣಕ್ಕೂ ಗೊತ್ತಾಗಕ್ಕಿಲ್ಲ ಕಣ್ಣೆ. ನಿಮ್ಮವ್ವ ಸಾಮಾನ್ಯದೊಳಲ್ಲ ಕಣ್ಣೆ, ನಮ್ಮ ಅತ್ತೆ ನಾನು ಹೆಂಗನೆ ಸಾಸ್ತೆ ಹೆಂಗ್ ಸಾಯ್ತೆ ಅಂತ. ಅವಳು ಹಿಂಗೆ ನಾಟಕ ಆಡ್ತಿದ್ಲು. ಕಾಡಲ್ಲಿ ಸೊಪ್ಪು ಸಿಗ್ತದೆ ಅನ್ಬಿಟ್ಟು ತಕ ಬಂದ್ಬಿಟ್ಟು ಹರಿದ್ಬಿಟ್ಟು ಉಣ್ಣ ಕಿತ್ತೆ ಉಪ್ಪೆ ಸೊಳಗೆ ಹಾಕ್ಬಿಟ್ಟು ಮೂರೇ ದಿವಸ ಮುಕ್ತಾಯ ಆಗೋದ್ಲು ಗೊತ್ತಾ? ನನ್ನ ಮೇಕೇನಾರು ಬತ್ನೆ, ಯಾವುದೇ ಕಾರಣಕ್ಕೂ ನಮ್ಮ ಮೇಕೆ ಅನುಮಾನ ಬರಕಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಈ ಕಾಡಲ್ಲಿ ಇರ್ತದೆ ಕಣ್ಣೆ, ಹುಡ್ಕಿ ಹುಡ್ಕಿ ತಗೊಂಡು ಹೋಗ್ಬೇಕು ಆ ಸೊಪ್ಪ. ಗೊತ್ತಾಯ್ತನ ಈಗ ನಾನು ಹೇಳಿದ್ದು? ಅವ್ವ ಗೊತ್ತಾಯ್ತು ಕಣವ. ಅಯ್ಯೋ ನೀನು ಭಾಳ ಬುದ್ಧಿವಂತೆ ಕಣವ. ಬುದ್ಧಿವಂತೆ ಆಗಿರೋದಕ್ಕೆ ಕಣ್ಣೆ ಆ ಮನೆಯೊಳಗೆ ನಾನು ಬಾಳ್ಟ ಮಾಡೋಕ್ಕಾಗಿದ್ದು, ಇಲ್ಲ ಅಂದ್ರೆ ನಿನ್ನಂಗೆ ಹಾಕೊಂಡು ಕುತ್ಕೋಬೇಕಾಗಿತ್ತು. ನೀನು ಭಾಳ ಅವನ್ನ ಮಿಕ್ಮೀರಾಗಿ ಬಿಟ್ಟುಟ್ಟಿದ್ದಿ ಕಣ್ಣೆ, ಹೆಂಗೆ ಹಿಡ್ಕೋಬೇಕಾಗಿತ್ತು ಗೊತ್ತಾ ನೀನು? ನಿಮ್ಮ ಅಪ್ಪನ ಹೆಂಗೆ ಇಟ್ಟಿದಾನು, ಕುಂತ್ಕೋರ ಕುಂತ್ಕೋಬೇಕು, ನಿಂತ್ಕೋರ ನಿಂತ್ಕೋಬೇಕು. ಹಂಗೆ ನಾನು ಇಟ್ಟಿಲ್ವಣೆ? ಇಟ್ಟಿಲ್ವಾ? ನೀ ನನ್ನ ಮಗಳಾಗಿ ಹೆಂಗಿರ್ಬೇಕು. ಹೋಗೋ ದಡ್ಡ ಮುಂಡದೆ, ಹೋಗು ಹೋಗು ಹೋಗು. ಸರಿ ಬಿಡವ, ಆಯ್ತು, ಸರಿ ಆಯ್ತು. ಹ್ಞೂ, ಈಗ ಗೊತ್ತಾಯ್ತಲ್ಲ, ಈಗ ಒಂಥರ ಸಮಾಧಾನ ಆಯ್ತು ನನಗೆ. ನಡಿ ಹೋಗದ.
ಅವ್ವ, ಏನೋ ಸತ್ ಕೇಳಿಸ್ತದೆ ಅಲ್ವಾ? ಮಗ, ಅಲ್ಲಿ ನೋಡ್ನೆ ಅಲ್ಲಿ. ಆ ಅವ್ವ ಅವ್ವ, ಅಯ್ಯೋ ಅಯ್ಯೋ ದೇವ್ರೇ, ಮಗ, ಎಳ್ಳೆ ಎಳ್ಳೆ ಎದುರು ಕಾಯ್ತದೆ. ಅವ್ವ, ನಡಿ ನಡಿ, ಬರ್ತದೆ ಹುಲಿ. ಅಯ್ಯೋ ಅಯ್ಯಪ್ಪ, ಓಡಕ್ಕೂ ಆಯ್ತಲ್ವಲ್ನೇ. ಅಯ್ಯೋ, ನೀನು ಬಾಲಿ ಟಕ ಬಿರ್ಬಿರ್ ನಡಿ. ಅಯ್ಯೋ, ಇಲ್ಲೇ ಬರ್ತದೆ ನಡಿಯವ ಬಿರ್ಬಿರ್ನೆ. ಅವ್ವ ಅವ್ವ, ಅಣ್ಣ ಅವ ಹುಲಿ ಹೊಟ್ಟೆಗೆ ಹೋಯ್ತೀವಲ್ಲವ. ಅಯ್ಯೋ, ಸುಮ್ನಿರೋ ತೊಡಗಲಿ, ಸುಮ್ನಿರು. ನಿಂದ ಅಮ್ಮಯ್ಯ ಸುಮ್ಕಿರು, ಮಾತಾಡ. ಅಯ್ಯೋ ಅವ್ವ, ಇನ್ನು ಇಪ್ಪತ್ತು ದಿವಸದ ಹಬ್ಬ ಮಡಿಕೊಂಡು ಮಾರ್ಲಮ್ಮಿ ಹಬ್ಬ ಈಗಲೇ ಸತ್ತೈತಿವಲ್ಲವ. ಅಯ್ಯೋ, ಸುಮ್ನಿರ್ನೆ ಮಗ, ಸುಮ್ನಿರ್ನೆ, ಕೇಳಿಸ್ಕೊಡೋದು. ಮರದ ಮೇಲೆ ಕೂತೀವಿ ತಾನೆ, ಸುಮ್ಕಿರು. ಅಯ್ಯೋ ಅವ್ವ, ಅವ್ವ, ಇಲ್ಲಿಂದ ಅಳ್ಳಾಡ್ತಾನೆ ಇಲ್ವಲ್ಲವ, ಇಲ್ಲೇ ಕೂತದಲ್ಲವ. ಸುಮ್ನಿರು ಸುಮ್ನಿರು, ಸುಮ್ಕಿರು, ಮುಂದಕ್ಕೆ ಹೋಲಿ ಹೋಯ್ತಾದೆ. ಸುಮ್ನಿರ್ನೆ, ಅದು ನಾವು ಮರ್ಕತಿರೋ ನೋಡಿಲ್ಲ. ಸುಮ್ಕಿರು ಸುಮ್ಕಿರು, ಹೋಯ್ತಾದೆ ಹೋಯ್ತಾದೆ ಕ, ಸುಮ್ಕಿರು, ಮಾತಾಡ. ಅಯ್ಯೋ, ನೀನು ಬಾಯಿ ಮುಂಡಾಕ ಸುಮ್ ಕೂತ್ಕೋ, ನಾನು ಮಾತಾಡ್ಬೇಡ ಅನ್ಬಿಟ್ಟು ನೀನೇ ಮಾತಾಡ್ತಾ ಕುಂತಿದ್ಯಲ್ಲ. ಹಬ್ಬ ಹೋಯ್ತು ಕಣವೆ ಹಂಗೋ. ಅಯ್ಯಪ್ಪ, ಕಳ್ಳ ನನ್ನ ಮಗನ ಹುಲಿ, ಇವತ್ತು ನಮ್ಮ ಕತೆ ಗೋವಿಂದನ್ ಮಾಡಕ್ ಬಿಡದಲ್ನೇ. ಅವ್ವ, ಯಾವ ಸೊಪ್ಪು ಬೇಡ, ಏನು ಬೇಡ ಬಾಬು ಹೋಗದ. ನೋಡೆ, ಈ ಕ್ವಾಣಮ್ಮ ಒಂದ್ಸತಿ ಕೈ ಹಾಕಿದ್ಮೇಲೆ ಆ ಕೆಲಸ ಆಗಾಗಂಡ್ ಬಿಡಕ್ಕಿಲ್ಲ. ನೀನು ಬಾಯಿ ಮುಚ್ಕೊ, ಸುಮ್ ಕೂತ್ಕೋ. ಈಗ ಅತ್ತಾಗ ಹೋಗಿಲ್ವಾ ಅದು? ಸರಿ, ಅದು ಯಾವ ಸೊಪ್ಪವ ಅದ್ನಾರು ಹೇಳವ. ಹಾಂ ಆ ಮಗ, ನೋಡ್ನೆ ನೋಡ್ನೆ, ನಮ್ಮ ಅದೃಷ್ಟವಾ. ಅಯ್ಯೋ, ಏನು ಅದೃಷ್ಟವ ಏನೋ, ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು. ಹುಲಿ ಕೈ ಸಿಗಾಕೊಂಡ್ ಕೂತೀವಿ, ಅದೃಷ್ಟವಂತೆ. ನೋಡ್ನೆ, ನಮ್ಮ ಒಳ್ಳೆ ತನಕೆ ಹುಲಿ ರಾಯಿನೇ ನಮ್ಗೆ ಸಹಾಯ ಮಾಡ್ದ ಕಣೆ. ಅವ ಏನಂಗಂತ ಇದೆ? ನಾನು ಹುಡುಕ್ತಿದ್ ಸೊಪ್ಪು ಇದೇ ಮಾರದ್ದು ಕಣ್ಣೆ. ಆ ನಿಜವವ? ನಾನು ಯಾಕೆ ಸುಳ್ಳು ಹೇಳ, ನಿಮ್ಮ ಅಪ್ಪನಿಗೂ ನಿಜವೇ. ಅವ್ವ, ಮುರ್ಕೋ ಮತ್ತೆ. ಮುರ್ಕಳದ ಮುರ್ಕಳದ ಇರು, ಹುಷಾರಾಗಿಳಿನೆ. ಅವ್ವ, ಮೊದಲು ಸೊಪ್ಪು ಮುರ್ಕಣೆ. ಕಟಕ್ ಕುಟಕ್ ಕಟಕ್ ಕುಟಕ್ ಪೆತ್ತಿ ಪಡಕ್ ಚೋಮ್ ಪಡಕ್ ಕಟ ಪಿತ್ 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 ದುಬ್ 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 ಪಕ್ ಬ ಟ್ವೈಸ್ ಪಿತ ಪತ ನಾಸ್ ತೋಸ್ ನಾ ತೋ ಬತ್ತ ಬತ್ತ ಹೋ ತಾನಿ ತೋಯಿ ಮಾನಿತ್ತ ಹಸ್ತ ಹಸ್ ಮೆ ಸ್ಟೋ ಮೆ ಕಥೋ ಹಾ ತೋ ಮೆ ಚೋ ಸ್ವಾ. ಯವ್ವ, ಅಯ್ಯೋ, ಹುಲಿಗಿಲಿ ಬಂದದು, ಮುರ್ಕೊಂಡ್ ನಡಿ. ನಿನ್ಗೇನ್ ರೋಗ ಬಂದಿರತ್ತ ಇದು? ಏನಂಗ್ ಗೊಣ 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 ಅಂದಿಯೇ? ನೈ, ಸುಮ್ ಕುತ್ಕಣೆ. ಮಂತ್ರ ಹೇಳ್ಬಿಟ್ಟು ಮುರ್ಕೋಬೇಕು ಕಣೆ, ಇಲ್ಲಾಂದ್ರೆ ಹೊತ್ತಕ್ಕಿಲ್ಲ. ಮಂತ್ರ ಹೇಳ್ತಾ ಇದೀಯಾ? ಬಿರ್ಬಿರ್ನಿ ಹೇಳವ, ತಿರ್ಗಾ ಹುಲಿಗಿಲಿ ಬಂದದು. ತಲಂ ಪಿಸ್ತಾವತ್ತ ತಮ ತಮಸ್ನಹ ಗಜ ಚಾಮಲತ್ತ ಬನಿಕ ತತ್ತ ಪೋಣಿಕತ್ತ ಮೋನಿಕತ್ತ ಹಸ್ಕ್ವಾಸ್ ಚಾಮಕಲೆ ಪೋನೆ ತಾಪಿಕೋ ಪಿಸ್ಕಾನೈತ ಕಾಮತ್ತೋ ಸ್ವಚ್ಚವನ್ನಾಯ ತಸ್ಸಾಮಿಂಗ ಪುಚ್ಚಾಯಮಂಗ ಗುಂಗ ಗಿಂಗ ಬಿಸೋಮಚ್ ಕಹಾನಕ ಛಾಯ ನಮ್ಮ ಛೋನಿ ಕೋಪ ಛಾನ ಪೋನ ಸಂದವ ಉಚ್ಚಾಮಿಚ್ಚ ಸುಬ್ಬಿನ ಮತ್ತಹಾನತ್ತ ಪಿಸ್ಕ ಪಸ್ಕ ಪಿಸ್ಕ. ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ಅದೇನು ಪಸ್ಕ ಪಿಸ್ಕ ಅಂದಿಯೇ? ಬಿರ್ ಮುರ್ಕೋತಾಗ ಹೋಗದ. ಅಯ್ಯೋ, ತೊಡಗಲ್ ಮುಡೆ, ಮಧ್ಯದಲ್ಲಿ ಮಾತಾಡ್ಕಣ, ಮಂತ್ರ ಎಲ್ಲ ಮರ್ತೋಯ್ತದೆ. ನಿನ್ಗೆ ಹೇಳ್ತಾರ ಅರ್ಥ ಆಯ್ತಲ್ಲ, ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು ಅಂತ. ಹೆಂಗ ಆಡ್ತಾಳ ನೋಡು, ಆರು ತಿಂಗಳ ಗುಟ್ಟಾಳಂಗ ಅತ್ತಿಯಲ್ಲೇ. ಸುಮ್ ಕೂತ್ಕೊಂಡೆ, ಮುರ್ಕತ್ತೇವ್, ಮಂತ್ರ ಹೇಳ್ಬಿಡ್ತನೆ.
ಬಿರ್ಬಿರ್ನಿ ಹೇಳು ಆಯ್ತು. ತಾವನ ಸ್ಥಾನ ತಾರಿಸೋ ಹಸ್ತಪತ ಕಮನ ಸೋನೆ ಕಥ ಪಕತ ಕುತಕ ಪಕತಕ ಪಿಕತಕ ಪರಂ ಪಿಸಾಕ್ ಕೋಸ ಪತ್ತ ಪುತ ಪುತಾಕ್ ಟಿಸ್ ಪುಸ್ ಕಸ್ ಡಿಸಂ ಪುಡಂ ಪಡ್ರ ಪಿಡ್ರ. ಅವ ಕಿತ್ಕೊಂಡ? ಹ್ಞೂ ಹ್ಞೂ ಕಿತ್ಕೊಂಡೆ. ಹುಷಾರಾಗಿರಿ ಮಗ ಈಗ. ಅವ ಇಳಿಸ್ಕಣೆ. ಏನ ಇಳ್ಳೆ? ಅವ ಅವ ಇಳಿಸ್ಕಣೆ. ಅವ ನಿಂದ ಅಮ್ಮ ನಿನ್ ಕಾಲ್ ಕಟ್ಕತೀನಿ, ಇಳಿಸ್ಕಣೆ. ನಂಗೆ ಇಳಿಯಕಾಯ್ತಲ್ಲ, ಎದುರ್ಕಾಯ್ತದ ಇಳಿಯಕ್ಕೆ. ಹತ್ತಕ್ಕೆ ಹೆಂಗೆ ಅತ್ತೆ ಮತ್ತೆ ಎದುರ್ಕಾಗಳು ಏನೋ ಹ್ಮ್, ಈ ಗಾಬ್ರಿಲಿ ಹತ್ಬಿಟ್ಟೆ, ಹುಲಿ ಬತ್ತಲ್ಲ ಅನ್ಬಿಟ್ಟು ಹತ್ತದ ಹತ್ಬಿಟ್ಟೆ, ಈಗ ಇಳಿಯಕ್ ಬತ್ತಲ್ಲ, ಇಳಿಸ್ಕೊ. ಮೂರು ಇಳಿ ಇಲ್ವಾ, ನೀನ್ ಇಲ್ಲೇ ಬಿದ್ದು ಸಾಯಿ, ನಾನು ಹೋಯ್ತೀನಿ. ಅವ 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 ನಿಂದ ಅಮ್ಮಯ್ಯ ಇಳಿಸ್ಕೊ. ಬಂದಿ ಒಬ್ಬರೇ ಕಿರುಣೆ. ಅವ ಬರ್ತೀನಿ ಬರ್ತೀನಿ. ಮಗ ಬಿರ್ಬಿರು ಬಾಡ ಇಲ್ಲಿ, ಹುಲಿ ಬತ್ತು ಕಣೆ, ಹುಲಿ ಬತ್ತು. ಏನವ ಹುಲಿ? ಅವ ಆ ಇಳಿ ಅನ್ಬಿಟ್ಟಂಗ ಅಂದೆ ಕಣೆ, ಈಗ ಹೆಂಗಿಲ್ದೆ ಏನಾರ ಮುಂಡೆ? ಆ ಅಂತಾರೆ ಇಳ್ದೆ ಬಿಟ್ನಲ್ಲವ. ಅವ್ವ ನಾನು ಮೊದ್ಲು ಇಳಿಯಕ್ಕೆ ಆಗಿತ್ತಿಲ್ಲ. ಆ ಬಡಗ್ ಬೆಂಕಿ ಬಿದ್ರೆ ಅಲ್ವಾ ಗೊತ್ತಾಗದು ನಡ್ನೆ. ಅವ್ವ ನೀನು ಏನ್ ತಿಂದಿಯೇ ಈ ವಯಸ್ಸಲ್ಲಿ ಹಿಂಗೆ ಮರ್ಕತ್ತುತ್ತೀಯ ಇಳಿತೀಯ, ಇಷ್ಟು ಮುಡು ಶಕ್ತಿ ಆಗಿದೆಯಲ್ಲ. ಒತ್ತೊತ್ಕೆ ಆರಾರು ಮುದ್ದೆ ಇಟ್ಟು ಕಿಲ್ವಣೆ, ಎಲ್ಲಿ ಗೊತ್ತದ ಎಲ್ಲ ಶಕ್ತಿ ಇಲ್ದಾನೆಯ. ಅದಕ್ಕೆ ಕಣ ಮುಂಡದೆ ನಿನ್ಗೂ ಹೇಳೋದು ಒತ್ತಿಗೆ ಆರು ಮುದ್ದೆ ಇಟ್ಟುನು ಅಂತ. ಏನವ ಪ್ರಯತ್ನ ಪಡ್ತೀನಿ, ಉಣ್ಣಕ್ಕೆ ಹಾಕಿಲ್ಲ. ನಾಲ್ಕು ಮುದ್ದೆ ಮೇಲೆ ಮ್ಯಾಕು ಒಕ್ಕೆ ಹಾಕಿಲ್ಲ ಕಣವ. ಅದಕ್ಕೆ ಕಣೆ ನಿನ್ಗೆ ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ. ಅವ ಇಂಗ್ಲೀಷಲ್ಲಿ ಮಾತಾಡ್ಬೇಡ ಕಣವ, ಅಜ್ಜಿ ಕ್ಯಾರೆಕ್ಟರ್ ನಿಂದು. ಅತ್ತೆ ಕಣೆ, ಅತ್ತೆಯ ನಿನ್ಗೆ ಯಾವ್ದ್ರಲ್ಲೂ ಆಸಕ್ತಿ ಇಲ್ಲ. ಓ ಹಂಗವ, ಸರಿ ಬಾ ಮತ್ತೆ. ಇನ್ಮೇಲೆ ಸರಿಯಾಗಿ ಉಣ್ತೀನಿ ಇಟ್ಟ ಆರಾರು ಮುದ್ದೆಯ. ಸರಿ ಸರಿ ನಡಿ ಹೋಗದ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೀವು ಗಟ್ಟಿಗೆ ನನ್ನ ಇರಬೇಕು ಅಂದರೆ ನನಗೆ ಈ ವಯಸ್ಸಲ್ಲುವೇ ಮರ್ಕತ್ತಿ ಮರದಿಂದ ಇಳಿತೀನಿ ಅಂದರೆ ತೊಂಬತ್ತೈದು ವರ್ಷ ಹೆಂಗೆ ಗಟ್ಟಿಯಾಗಿರ್ಬೇಕು ನಾನು ಹೇಳಿ ಮತ್ತೆ. ಅದಕ್ಕೆ ನೀವೇ ಸರಿಯಾಗಿ ಇಟ್ಟುಣಿ ಸರಿಯೇ? ಅದು ಉಂಡ್ರೆ ಒಳ್ಳೆ ಗಟ್ಟಿ ಬರ್ತೀರಿ, ಅನ್ನ ತಿಂದರೆ ಪಿಸ್ಕ್ಲ ಶಕ್ತಿನೇ ಇರಕ್ಕಿಲ್ಲ. ಸರಿಯಾ? ಹೋಯ್ತೀವಿ. ಆ ಸುಬ್ಬಿ ಕತೆಯ ಮುಗಿಸ್ಬಿಡ್ತೀವಿ ಇವತ್ತು. ಏಟೊತ್ತಾದ್ರೂ ಬಿಡಕ್ಕಿಲ್ಲ ಅವಳನ್ನ. ನನ್ನ ಮಗಳು ಬಾಳಲ್ಲಿ ಆಟ ಆಡಕ್ಕೆ ಬಂದಿದ್ದಾಳ, ಅವಳು ಆಟ ಆಡಕ್ಕೆ ಬಂದ್ಬಿಟ್ರೆ ನಾ ಬಿಟ್ಬಿಡ್ಬೇಕಾ? ಬಿಟ್ಬಿಟ್ಟವ್ ನಾವು, ಗೊತ್ತು ತಾನೇ ನಾವು ಎಂಥವ್ರು ಅಂತ. ಸರಿ ಮತ್ತೆ ಬರೋರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ನೀವು ಅಲ್ಲೊಳಗೆ ಅಯ್ಯೋ ನೋಡ್ದೆ ಕಣ್ಣೆ.